Gaade Maatu,ಆರೋಗ್ಯವೇ ಭಾಗ್ಯ. ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ವೇದಗಳು ಜನಪದರ ನುಡಿಗಟ್ಟುಗಳಾಗಿದ್ದು ಕಿರಿದಾದ ವಾಕ್ಯದಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತದೆ. ಅಂತಹ ಗಾದೆಗಳಲ್ಲಿ ಆರೋಗ್ಯವೇ ಭಾಗ್ಯ ಎಂಬುದು ಸಹ ಒಂದಾಗಿದೆ. ಮನುಷ್ಯನಿಗೆ ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಬೇರೊಂದಿಲ್ಲ. ಎಷ್ಟೊಂದು ಶ್ರೀಮಂತಿಕೆ ಇದ್ದರೂ ಆರೋಗ್ಯವಿಲ್ಲದಿದ್ದರೆ ಅದನ್ನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅನೇಕ ವಿಧದ ಭಾಗ್ಯಗಳಲ್ಲಿ ಆರೋಗ್ಯವೇ ಶ್ರೇಷ್ಠವಾದುದು ಎನ್ನುವುದು ಈ ಗಾದೆಯ ಒಳಾರ್ಥವಾಗಿದೆ. ಮನುಷ್ಯನಿಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯಗಳೆರಡೂ ಅವಶ್ಯ. ಅವುಗಳಲ್ಲಿ ಒಂದರ ಸ್ಥಿತಿ ಹದಗೆಟ್ಟರೂ ಅವನು ಅನಾರೋಗ್ಯಕ್ಕೆ ಒಳಗಾದಂತೆಯೇ. ಪುಷ್ಟಿಕರವಾದ ಆಹಾರವನ್ನು ಸಮಯಕ್ಕೆ ಸರಿಯಾಗಿ ಸೇವಿಸುವುದು, ಶ್ರಮದ ದುಡಿಮೆ, ದುಡಿಮೆಗೆ ತಕ್ಕಂತೆ ವಿಶ್ರಾಂತಿ, ನಿದ್ದೆ, ಚಿಂತೆಗೆ ಒಳಗಾಗದೆ ಸಂತೃಪ್ತನಾಗಿರುವುದು ಇವು ಆರೋಗ್ಯಕರ ಜೀವನದ ಸುಲಭ ಮಾರ್ಗಗಳಾಗಿವೆ. ಅಂದರೆ ಮನುಷ್ಯ ಹಣವೊಂದೇ ಸಕಲ ಸುಖದ ಮೂಲವೆಂದು ಅದರ ಬೆನ್ನು ಹತ್ತದೆ ಆರೋಗ್ಯದ ಕಡೆಯೂ ಗಮನ ಹರಿಸಿದರೆ ಅವನ ಜೀವನ ಸುಂದರ ಸುಖಮಯವಾಗಿರುತ್ತದೆ ಎಂಬ ಅರ್ಥವನ್ನು ಈ ಗಾದೆ ತಿಳಿಸುತ್ತದೆ.